ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಸೊ ನಾನು ನನ್ನ ಮಗಳನ್ನ ಅಜ್ಜಿ ಊರಿಗೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಲಾಸ್ಟ್ ಬ್ಲಾಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರದ್ದೇ ಕಂಟಿನ್ಯೂಟಿ ಬ್ಲಾಗ್ ಇದು. ಸೊ ಇವಾಗ ದೇವರು ನಾಳೆ ಜಾತ್ರೆ ಇರೋದ್ರಿಂದ ದೇವ್ರ ಪೂಜೆಗೆ ಅಂತ ಹೇಳಿ ಇವತ್ತೇ ದೇವರೆಲ್ಲ ಹೊರಡಿಸಿ ಕಳಸ ಎಲ್ಲ ಶುರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಸೊ ಅಲ್ಲಿಂದನೇ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಮಿನಿ ಬ್ಲಾಗ್ಸ್ನು ಕೂಡ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹಾಗೆ ಇನ್ಸ್ಟಾ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನಾನು ಈ ಒಂದು ವೀಡಿಯೋಗಳಲ್ಲಿ ಊರಲ್ಲಿ ಮಾಡ್ತಾ ಇರೋ ವೀಡಿಯೋಗಳಲ್ಲಿ ಯಾವುದಕ್ಕೂ ಕೂಡ ವಾಯ್ಸ್ ಓವರ್ನ ಕೊಡೋದಿಲ್ಲ. ಹೇಗೆ ಒರಿಜಿನಲ್ ವೀಡಿಯೋ ಇದೆ ಹಾಗೆ ಹಾಕ್ತಾ ಇರ್ತೀನಿ. ಯಾಕಂದರೆ ನನಗೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಈ ರೀತಿಯಾಗಿ ಶೂಟ್ ಮಾಡಿದ್ದೀನಿ. ಸೊ ಆ ವಿಡಿಯೋನ ಫುಲ್ ನೋಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಹೇಗಿತ್ತು ಅಂತ ಹೇಳಿ. ನಮಗೆ ನಿಯರ್ ಯಾರಾದ್ರು ಇದ್ದೀರಾ ಅಂತಂದರೆ ಅವರು ಕೂಡ ಕಮೆಂಟ್ ಮಾಡಿ, ತುಂಬಾ ಖುಷಿಯಾಗುತ್ತೆ ಗೊತ್ತಿರೋರು ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಹೇಳಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಡಿ
ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. Thank you.
ಹೋಗಂತಡಿ.
ಬಂದ್ಬಿಟ್ಯಾ ಶಕ್ತಿಮಾನ್? ನಾನು ಹೇಳ್ಕೊಟ್ಟಿದ್ದೆಲ್ಲ ನೀನು ತುಂಬಾನೇ ಚೆನ್ನಾಗಿ ಕಲ್ತಿದೀಯಾ. ವಾಪಸ್ ಹೋಗ್ತಾ ನನ್ನನ್ನ ಮೀಟ್ ಮಾಡು.
ನಮ್ಮ ಅಮ್ಮದ.
ಹೂವು ಎಲ್ಲಿ ಕಾಣಿಲ್ಲಪ್ಪ.
ಯಾರು?
ಏ ಸುಮ್ಮನೆ
ನಮಗೆ ಗೊತ್ತಿಲ್ಲ.
ಏ ನಿಧಾನಕ್ಕೆ ಹಾಕಿಸ್ಕೋಬೇಕಿರೋ ಚಿನ್ನ.
ತಡೆ ತೆಗಿತೀನಲ್ಲ.
ಬಿಡಪ್ಪಾಜಿ ಆತ್ ಅದಕ್ಕೆ ಹಾಕ್ ಬಿಡಪ್ಪ ಜೊತೆಗೆ.
ಹಾ.
ಇದಕ್ಕೆ ಯಾಕನ?
ಏನಪ್ಪ, ನಾ ನೋಡ್ಲಿಲ್ಲ ಒಳಗಿದ್ದು.
ತಡಿಯವ, ಮತ್ತೆ ಅದೇ ಮತ್ತೆ ನಾನು.
ಯಾಕೆ?
ಆ ಅಪ್ಪಾಜಿ ಇನ್ನೊಂದು ಬೆಳ್ಳಿಗೆ ಹಾಕ್ತೀನಿ ಅಂತ ಆ ಟೈಟ್ ಆಯ್ತ್ಕೊಂಡ್ ಬಿಡಪ್ಪಾಜಿ.
ಅದಕ್ಕೆ ಇದು ಬಿಗಿ ಆಗುತ್ತಲ್ಲ.
ಹ್ಮ್ ಅದ್ರಲ್ಲೇ ಇರ್ಲಿ ಬಿಡು, ಆಮೇಲೆ ಹಾಕಿಸ್ಕೊಳಕ್ಕೆ ಇಲ್ಲ ಅಂತಳವಳು.
ಸುಮ್ಮನೆ ಸುಮ್ಮನಿರವ ನೀನ್ ಟೈಟ್ ಆಗಿರೋದು ಯಾಕಾಗ್ತಾರ ಅದಕ್ಕೆ?
ಬರ್ಲಿಲ್ವಾ?
ಅವ್ರ ಅಮ್ಮ ಆಗ್ತಾಳ ಬಿಡು. ತಿನ್ನಪ್ಪ ಐಸ್ ಕ್ರೀಮ ತಿಂತಿ ಚಿ ಹಿಂಗೆ ಗಲೀಜಾಗುತ್ತೆ. ಅರೆ ಬರ, ಎಲ್ಲಿ ಹೋದ್ರೆ ಇದೊಂದು ಕೇಳುತ್ತೆ.
ಅಷ್ಟೇ ಅವಳು, ಇನ್ನೇನು ಕೇಳಲ್ಲ. ಏನಜ್ಜಿ? ಅಲ್ಲಿ ಬರುತ್ ನಮ್ಮ ಅಪ್ಪಾಜಿ.
ಮತ್ತೆ ಕ್ಯಾಂಪಸ್ಗೆ ಬಂದೆ.
ಆಯ್ತವಾ? ಆದ್ರೂ ದುಡ್ಡು ಕೊಟ್ಟಂಗೆ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಲ್ವಾ? ಫೋನಲ್ಲಿ ಒಂದು ಅಂಕಿಯರ್ ಇಪ್ಪತ್ತು ಸತಿ ಓಡಾಡ್ಬೇಕು. ಇದು ಹೆಂಗೈತೆ ಅನ್ಬೇಡ.
ನಾನು ಚೆನ್ನಾಗಿ ಕಾಣ್ತಾ ಇದೀನ?
ಹ್ಞೂ
ಎಲ್ಲ ಏನಾರ ಮಾಡಂತ.
ಹ್ಞೂ
ಅದು ಒಂಥರ ಮಾಕ ಉದ್ದಕ್ಕೆ ಬರುತ್ತಲ್ಲ, ಯಾಕೆ?
ಯಾರ್ದ್ರಲ್ಲಿ?
ನಾವು ಇನ್ ಬೇರೆದ್ರಲ್ಲಿ ಮಾಲಿಂಗಣ್ಣರ ವಿವೇಚನ ಮದ್ವೆಲಿ ಒಂದ್ರಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದೀನಿ, ಈ ರಾತ್ರಿ ಹೊತ್ತು ಮಾಡ್ತಲ್ಲ ಅದ್ರಲ್ಲಿ.
ಹ್ಞೂ ರಿಸೆಪ್ಷನಲ್ಲಿ.
ಒಂದ್ರಲ್ಲಿ ಇದ್ ನೆಗಾಡಕ್ ಹೋಗಿ ಒಂಥರ ಬಿದ್ದಿದ್ದಂತ ಇನ್ ಫೋಟೋ ಬೇಡ ನಂಗಾಗೋಯ್ತು.
ಹ್ಞೂ ಬಿದ್ಬಿಡಿ. ಇದು ಫಾರ್ಟಿದು ಇಷ್ಟು ಸಾವಿರದ್ದು ಫೋನು, ಅದಕ್ಕೆ ಹೆಂಗೆ ಕಾಣಿಸುತ್ತೆ.
ಹ್ಮ್
ನಮ್ಮವೆಲ್ಲ ಅವು ನನ್ನ ಹತ್ರ ಇವಾಗಿರೋದು ಹದಿಮೂರು ಸಾವಿರದ್ದು, ಅದಕ್ಕೆ ಅದಂಗೆ ಕಾಣಿಸ್ತೈತೆ.
ನಮ್ಮ ಅಣ್ಣ ಮುಂದ
ಆಟ ಆಡ್ಬೇಕಿತ್ತು.
ಹ್ಞೂ ಇಷ್ಟತಕ್ಕ ಆಡಿದ್ದೆ ಅಂತ ಹೇಳ್ತು.
ಎಲ್ಲಿ
ವಾ ಮಂಚಗಾಲಿ.
ಕಸ ಗುಡ್ಸೈತೆ ಚಿನ್ನು, ಆರೋಗ್ಯ ಬೇಡ. ಜಗ್ತಿ ಮೇಲೆ ಕೂತ್ಕೊಂಡು ಆಟಾಡು.
ಬಂದ್ ಬೀಳ್ತಾಳವಳು. ಈಗ ನಾನು ಅಲ್ಲಿ ಹಿಡ್ಕ ಚಡ್ಡಿ ಹಿಡ್ಕೊಂಡ್ರೆ ಮಕ್ಕಳೆಲ್ಲ ಬೀಳೋದು. ಬರ ಇಲ್ಲಿ.
ಇಲ್ಲ ಆಟಾಡು ಹೋಗ್ಲಿ, ಕಸ ಗುಡ್ಸ್ಕೊಳ್ಳೋಣ. ಅದೇನದು?
ಹ್ಮ್
ಹ್ಞೂ
ಹಿಂಗ್ ಹಿಡ್ಕೊಂಡ್ರೆ ಮುಂದ್ ಹೋಯ್ತಲ್ಲ ಅವಳೆ, ಬಿಟ್ಟಿದ್ರೆ ರಪ್ಪ ಅಂತ ಬಿಡ್ಬಿಡೋಳ ಸಿಮೆಂಟಿ ಮೇಲೆ.
ಈಗ ಅದ್ರೊಳಗೆ ಹೋಗ್ಬಿಟ್ಟು ಅವೆಲ್ಲನೂ ಚೆಲ್ತೀಯಾ? ಚೆಲ್ಬೇಡ ಬಾ, ತಾತ ಮನೆ ಕಳತ್ತೆ. ಇಲ್ಲ ಕೆಳಗೆ ಆಟಾಡ್ ಬಾ.
ನಿಮ್ಮ ಅಮ್ಮಂಗೆ ಎಷ್ಟು ಒಂದೊಂದಾಯ್ತು
ಬೇಡ ಬಾರಪ್ಪ.
ಬದ್ರೆ.
ಉತ್ತಕ್ಕಾಗ್ದಲ್ಲ ಒದ್ದಾಡ್ತಾವಳೆ.
ಚೆಲ್ಲುತ್ತೆ.
ಚಳಿಚೆ.
ಚೆಲ್ಲುತ್ತೆ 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 ಚೆಲ್ಲುತ್ತೆ.
ಅಯ್ಯೋ, ಆ, ನೋಡು ನೀನು ಅದಕ್ಕೆ.
ಸಿಟ್ಟು ಹೆಂಗ್ ಬರುತ್ತೆ? ಏ ಚೆಲ್ಲುತ್ತೆ ಚೆಲ್ಲುತ್ತೆ. ನೀ ಮತ್ ನೀನು ನನ್ಗೆ ಹೆಂಗ್ ನೀರ್ ಎರ್ತೆ ಅಲ್ಲಿ? ಆ ಇದ್ರ ನೀರ್ ತೆಗ್ದು ಹಳ್ಳಿಯಲ್ಲಿ ಮಕ್ಕಕ್ಕೆಲ್ಲ ಬಡ್ದು ಕಣೆ.
ಗಲೀಜ್ ನೀರ?
ಹ್ಮ್. ನಾ ನಾ ಸುಮ್ಮ ಕೂತಿಲ್ವಾ?
ಯಾಕಮ್ಮ? ಯಾಕೆ? ಜಾತ್ರೆಯಲ್ಲಿ ಏನೇನು ತಿಂದೆ ಇವತ್ತು?
ಸಾಸಲ್ಲಿ ಅನ್ನ ಸಾರು.
ಹ. ಜಾತ್ರೆಯಲ್ಲಿ ಅನ್ನ ಯಾರು ಮಾಡಿದ್ರು ಅನ್ನ ಸರ್ ಜಾತ್ರೆಯಲ್ಲಿ ನಿಂಗೆ?
ಇವರು ಎಂತಾರಪ್ಪ, ಶಿವಪ್ಪಣ್ಣ.
ಬಡಿಯರು.
ವಾ ಮಂತಕಾಳಿ.
ಹ್ಮ್.
ಓ ಜಟ್ರಗಾಳಿ.
ಅಜ್ಜಿ ಹಂಗ ಅನ್ಬಾರ್ದು ಅಜ್ಜಿ ಅದಲ್ಲ.
ಓ ನೀನ್ ಮತ್ತೆ ಹಂಗ ಅನ್ಬೋದಾ?
ಅಜ್ಜಿ ವಾ ಮಂತಕಾಳಿ.
ನಡೆಯತ್ತಾಗ ಅಲ್ಲಿ ಚಾಪೆ ಹಚ್ಕೊಳ್ಳೋಣ ಹಸಿಮಲ. ಬೆಂಗಳೂರಿಗೆ ನಾನು ಬರೋದೇನೋ?
ಹಾ.
ಬರೋಣ. ನಿನ್ನಿಂದ ನಾನು ಈ ಕಡೆ ಕರ್ರ ಗದ್ಗದ್ದ.
ವಯಸ್ಸಾದವರು ಅಲ್ಲಿ ಹೋಗಿ, ವಯಸ್ಸಾದವರು ಅಲ್ಲಿ ಹೋಗಿ.
ವಯಸ್ಸಾಗೈತೇನವ? ಲೇ, ಕಣ್ಗಿನ್ ಗಟ್ಟಿ ಆಮೇಲೆ
ಅಯ್ಯೋ.
ಇವ
ಜಾದುಗಾರ್ ಪಂಚ್ಕಿಂಗ್.
ಒಟ್ ಕಳ್ಸ್ಬಿಡ್ತೀನಿ ಹಂಗ ಚಿಗದ ಮೇಲೆ.
ಏ, ಜಾದುಗಾರ್ ಪಂಚ್ಕಿಂಗ್ ಇದ್ದಾನೆ.
ಹ್ಮ್ ಜಾಜುಗಾರ ಬರ್ತೀನಿ ಈಗ.
ನೋಡು.
ಅಯ್ಯೋ, ಕಿತ್ತಾಕಿದ್ಲು ಧರ್ಮಪ್ಪ.
ಈಗ ತಾತ ಬರ್ಲಿ ತಡಿ ನಿಂಗೆ ಮಾರಿ ಹಬ್ಬ.
ಏ
ಕಿತ್ತ ಹಾಕಿದ್ಲು ರಮ್ಮಿ.
ಅಜ್ಜಿ, ನೋಡೋಣ, ನಾನು ಕಿತ್ತಾಕಿಲ್ಲ.
ಓಂ ನಮ ಶಿವಾಯ. ಕೈ ಬಂತು.
ಓಹ್.
ಓಂ ನಮ ಶಿವಾಯ.
ಇವಾಗ ಮಾಡ.
ಇವಾಗ ಮಾಡು ಮಾಡು.
ಶಟ್.
ಶೂಟ್.
ನೀನ್ ಕಣ್ ಮುಚ್ಕೊಮ್ಮ.
ವಾ, ಬಂದ್ ಮುಗ್ಗಿ ಗೆಟ್ಟಿ ಮತ್ತೆ.
ಶಿವ ಸೂರ್ ಮಾಡ್ತೀನಿ ಮನಕ.
ಹ್ಮ್ ಹ್ಮ್.
ಜಿಶಮ್.
ಓಹೋ.
ಜಿಶಮ್.
ವಾ.
ಜಿಶಮ್. ಜಿಶಮ್. ಜಿಶಮ್.
ಛತ್ರಿ ಏನಾರ ಆದ್ರೆ ತಾತ ಬಂದು ನಿನಗೆ ಡಿಶುಮ್ಮು.
ಧರ್ಮಪ್ಪ ಏನ್ ಮಾಡುತ್ತೇನ್?
ಜಿಶಮ್. ಡಿಶಮ್ ಡಿಶಮ್ ಡಿಶಮ್.
ಧರ್ಮಪ್ಪ ಏನ್ ಮಾಡ್ತೀಯ? ಜಾದುಗಾರ.
ಮಳೆ ಬರುತ್ತೆ.
ಹ್ಞೂ, ಅದಕ್ಕೆ ಛತ್ರಿ ಹೊತ್ಕೊಂಡು ಹೋಗ್ಬೇಕು.
ನಾನು ಛತ್ರಿ ಹೊತ್ಕೊಂಡು ಹೋಗೋಣ.
ಹ್ಞೂ.
ಅಜ್ಜಿ, ವಂಡಿ ಆಟೋ ಇವೆಲ್ಲ ಖಾಲಿ ಹಾಕೊಟ್ಬಿಟ್ಟವ,
ಹಾಂ. ಏನಪ್ಪ ನೀ ನಿಮ್ಮ ಅಮ್ಮನ್ನ ಕರ್ಕೊಂಡೋಗ್.
ಉಂಡಾಗಿದಾವೆ.
ಉಂಡೆ ಆಗಿರವ, ಯಾವ ಉಂಡೆ ಆಗಿರವ?
ಇವ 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 ರೋಜಾ ಅವು ಅಲ್ಲಿ ಅದ್ರ ಮೇಲೆ ಕಂಬಳಿ ಉಳಿತತ್ತೆ.
ರೋಜಲ್ಕಾಯ. ಹೌದಾ?
ಹ್ಞೂ, ನನ್ನ ಕೈನ ಕಡ್ದ್ಬಿಡೋದು.
ಕಂಬಳಿ ಹುಳ ಇತ್ತಂತೆ ಚಿನ್ನು.
ಹ್ಞೂ, ನಾನು ನೋಡಿ ಇಲ್ಲಿ ರಕ್ತ ಬತ್ತಕತ್ತದ. ಇವಳಿಗೆ ಏಳ್ನೆಲ್ಲ ಎದ್ರಕತ್ತಳೆ ಅಂತ ಸುಮ್ಕೊಂಡು ನೋಡಪ್ಪ, ಇಲ್ಲಿ ರಕ್ತ ಬಂದೈತೆ. ಅಲ್ಲಿ ಹಿಂಗೆ ಕಚ್ ಕಚ್ ಕಚ್ಬಿಡ್ತು ಕಣವ ನನ್ನ. ನೀನು ಹೋದ್ರೆ ನಿನ್ನ ಸರಿ ಲಾಸ್ಟ್ ಕಚ್ಚುತ್ತೆ. ತಡಿದೆ ಅಂತ ನೋಡೋಣ. ಕಳಿಯೇ ಬೀಳುತ್ತೆ ಬೀಳುತ್ತೆ.
Come you like that?
ಹ್ಞೂ, ಕಂಬಳಿ ಹುಳ ಆಗ್ಲು.
ಹಾಗೆ ಪ್ಲೀಸ್ ಕರ್ಕೊಂಡು ಹೋಗು.
ಬಾರವಲಿ ಸಂಜೆ ಹಂಗೆಲ್ಲ ಹೋದ್
ಅಯ್ಯೋ,
ಹಂಗೆಲ್ಲ ಹೋದ್ರೆ ಏನಂತಾರೆ ಗೊತ್ತಾ? ಇದೆಲ್ಲ ಗಲೀಜು ಹುಡ್ಗಿ ಅಂತಾರೆ. ಒಳಗೆ ಆಡ್ಬೇಕು ನೀನು. ಬೆಂಗಳೂರಲ್ಲಿ ಹೆಂಗಾತೀಯ?
ಚೆನ್ನಾಗೆ ಆಡೋದು.
ಹ್ಞೂ ಕಣಪ್ಪ, ಇಲ್ಲಿ ಚೆನ್ನಾಗಿ ಆ ದಿವಾನ್ ಕಟ್ಮೇಲೆ ಆ ದಿವಾನ್ ಕಟ್ಮೇಲೆ ಈ ದಿವಾನ್ ರಾಗಿ ಮೂಟೆ ಮೇಲೆ ಮಂಚದ ಮೇಲೆ ಎಲ್ಲ ಆಡೋವು. ಧರ್ಮಪ್ಪ ಬಾ.
ಚೆನ್ನಾಗಿ.
ಧರ್ಮ ನಾನು ಮಾಮ ಕುಡಿಬೇಕು, ನಾನು
ಹ್ಞೂ ಮಾಡಿ ಮಾಡಿ ಹೋಗು.
ಮಾಮ ಕುಡಿಬೇಕು.
ಓ
ಯಾಕೆ ಯಾಕೆ ಏನಾಗ್ತದೆ ಹೇಳು?
ಹ್ಮ್. ಈ ಚೀಲದೊಳಗೆ ಯಾವನಾರ ತಗೋ, ಎಲ್ಲ ಅವೇ.
ಇವು ಮೂರು.
ಅಲ್ಲ, ಲೈನ್ಗಳಲ್ಲಿ ಯಾವನಾರ ತಗೋ.
ಮಾರ್ಕ್ ಮಾಡ್ಯಾನಲ್ಲ ಅವು ತಗ.
ಇಟ್ಕೊಬರ ಹೆಂಗ್ ಡೋರ್ ಮೇಲೆ ಈ ಕಡೆ ಇಲ್ಲ ಹೇಳ್ತೀನಿ. ಇಟ್ಕ.
ನಾನು ಏನಾರ ವೇರಿಯೇಷನ್.
ನಂಗೆ ಭಯ ಇಲ್ಲ.
ಭಯ ಏನಕ್ಕಾಗುತ್ತಮ್ಮ ಇದ್ರಲ್ಲಿ? ಅಪ್ಪನೇ ತಂದಿದ್ದಿದ್ನ
ಯಾಕೆ ತಂದಿದ್ದು?
ನಿಂಗೆ.
ಪ್ರಶಿ ಅಪ್ಪನ?
ಹ್ಮ್.
ಇವೆಲ್ಲ ತೋರ್ಸ್ಕೊಂಡೆ ನಂಗೆ ಅವ ಕಾಸೆ.
ಯಾಕೆ ನನಗೆ?
ಏನು ಹಾಕ್ತೀನಿ ತಡಿ.
ಅಪ್ಪ ಬಿಟ್ಟು
ಬಿತ್ತನಾ?
ಬಿಟ್ಟು
ಬಿತ್ತೀನಿ ತಡಿ.
ಇವೆಲ್ಲ ನೋಡ್ಕೊಂಡು
ಇದು ಮಮ್ಮಿ, ಇದು ನಿನಗ್ ಮಚ್ಚಕ್ಕಾಗಲ್ಲ ಅಂತ ನಾನು ಹಿಂಗ್ ಹಿಂಗ್ ಆಗ್ತಿರೋದು.
ಹ್ಮ್ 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 ಹೌದಾ? ಇದು ನಿಂದೆಯ. ಇದ್ರಲ್ಲಿ ರಕ್ತದ್ದಾಗಿತ್ತಲ್ಲ, ಅದು ಹೋಯ್ತಾ? ಒಂದೇ ಒಂದ್ ಚೂರಾಗಿತ್ತಲ್ಲ.
ಅದೆಲ್ಲ ಹೋಗಿತ್ತಿರ್ಬೇಕು ನಾವು.
ಇಲ್ಲ, ಚಿಕ್ಕ ಪುಟಾಣಿ ಪಾಪುಗಳನ್ನ ಇದ್ರೊಳಕ್ಕೆ ಮನಗ್ಸೋದು ಹಿಂಗೆ. ಇದ್ರೊಳಕ್ಕೆ ಇಟ್ಬಿಟ್ಟು ಇಲ್ಲಿ ಮುಖ ಇರುತ್ತೆ, ಹಿಂಗೆ ಎತ್ಕೊಂಡು ಹೋಗೋದು, ಹಿಂಗೆ ಹಿಂಗೆ ಎತ್ಕೊಂಡು ಹೋಗೋದು. ಹ್ಮ್
ಇದು
ಅದು ತೊಟ್ಲೊಳಗೆ ಇಟ್ಬಿಟ್ಟು ನಿನ್ನ ಸೊಳ್ಳೆ ಕಚ್ಚಿದಂಗೆ ಮನಗ್ಸೋದು. ಆ, ಏ ಇಲ್ಲ, ಹ್ಞೂ ಇದನ್ನ ಹಿಂಗೆ ಇದಕ್ಕೆ ನಿನ್ನ ತಲೆಗೆ ಹಿಂಗೆ ಸಿಗಾಕ್ಬಿಡೋದು, ಹಿಂಗೆ ಸಿಗಾಕ್ಬಿಟ್ಟು ಲಿಟ್ಲು ಫ್ರೆಂಡ್ಸ್ ಅಂತ.
ಬಿಟ್ಟಿಯಾ ಮುದ್ದೆ ತಿರ್ಗಾ ನೀನು. ನೀವು ಯಾವರ ಕಾಟನ್ ಬಟ್ಟೆ ಆದ್ರೂ ಒಂದು ಅರ್ಧ ಹಾಕಿದ ಎಲ್ಲ ಸೀಟಕ್ಕಾಗುತ್ತೆ.
ಹ್ಞೂ
ಅಮ್ಮ.
ಯಾರು ಕೊಡ್ತಾರ ಇಷ್ಟಿನ ಎರಡು ಕೇಕ.
ಹ್ಞೂ
ಅವ್ರಿಗೆ ಬೀಡಿ ಸೇರ್ಸ್ಕೊಡೋಣ.
ಚೇ ಚೇದು ಹೋಗಿ ನೀನು ಬಿಡು.
ಮಮ್ಮಿ, ನೋಡು ಎಷ್ಟು.
ಹ್ಞೂ
ಅಜ್ಜಿ ನೋಡಜ್ಜಿ, ನಾನು ನಿಂಗಿಂತ ಚೆನ್ನಾಗಿ ತೊಳ್ತಾ, ನೀನು ಗಬ್ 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 ಆಗಿ ಮಾಡಿದ್ದೆ.
ಹಾಂ ಹ್ಞೂ ಹ್ಞೂ ಕಣವ.
ಹ್ಞೂ, ಇವಳು ಚೆನ್ನಾಗಿ ಮಾಡ್ತಾಳೆ, ಗಬ್ ಗಬ್ಬ ಮಾಡ್ಯಾಳ ಅಂತ.
ಹೋಗ್ತದಲ್ಲ.
ಈಗ ಮಾತಾಡಲ್ಲ,
ನಾವು ಪಾಠ ಮಾಡಿಬಿದ್ದೇವೆ ಈಗ.
ಪಾತ್ರೆ ಮೇಲೆ ಗಾಸಾಗೋಳೆ.
ಅಜ್ಜಿ, ನಾನು ಇವಾಗೆಲ್ಲ ನಿಂಗೆ ಯಾರು ಬಾಬಾ ಹೇಳಲ್ಲ, ಅದಕ್ಕೆ ನಾನು ತೊಳಿತೇನೆ, ಆಯ್ತಾ?
ಹಾಂ ಹ್ಞೂ ಹಾಂ ಹ್ಞೂ ಆಯ್ತು.
ಅಜ್ಜಿ ನೋಡಜ್ಜಿ, ಎಷ್ಟು ಕ್ಲೀನ್ ಆಗೈತೆ.
ಬಾಯ್. ಹ್ಞೂ ಹ್ಞೂ ಕಣ, ಹ್ಞೂ ಕಣ,
ಹ್ಞೂ ಹ್ಞೂ
ಇನ್ನು ತೊಳ ಇನ್ನು ತೊಳ್ಬೇಕಾ?
ಹ್ಞೂ ಹ್ಞೂ ಕಣವ.
ಸಾಕು ಸಾಕು ಸಾಕಿನ್ನ.
ನಮ್ಮನೆ ಒಂದೆರಡು ತೊಳ್ಕೊಡ್ಬಾರ.
ಅವ್ರ ಮನೆ ಒಂದೆರಡು ಒಂದು ತೊಳ್ಕೊಡ್ತೀಯಾ?
ತೊಳ್ಕೊಳ್ತೀನಿ.
ತೊಳ್ಕೊಡ್ತೀಯ? ಚನ್ಪಜ್ಜಿ ಕೇಳ್ಬೇಕು, ಪಾತ್ರೆ ತೊಳ್ಕೊಡೋಣ. ಇನ್ನು ಮಳೆ ನೀರು ಅಪ್ಪರ ಬಿಡ್ಬಾರ್ದು ಅದಕ್ಕೆ.
ಅನ್ನೋದೇ
ಹ್ಞೂ ಗೊತ್ತಾಯ್ತು.
ಒಂದಿಷ್ಟು ಬಿಡ್ಬೇಕು.
ಹ್ಞೂ
ಒಂದಿಷ್ಟು ಒಂದು ಪಾವು ನೆನೆ ಇಕ್ಕು, ಒಂದು ಲೋಟದಲ್ಲಿ ಇಷ್ಟು ಬೆಲ್ಲ ಹಾಕ್ಕೊಂಬಿಟ್ಟು, ಕೊಬ್ಬರಿ ತುರ್ಕೊಂಬಿಟ್ಟು, ಎಲ್ಲ ಶುಂಠಿ ಹಾಕ್ಬಿಟ್ಟು, ಎಳ್ಳು ಎಲ್ಲ ಹಾಕ್ಬಿಟ್ಟು ಮಾಡಿ ನೋಡೋಣ, ಒಂದಿಷ್ಟು ಗೊತ್ತಾಗುತ್ತೆ.
ಹ್ಞೂ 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 ಅಕ್ಕಿ ಮೂರು ದಿನ ನೆನೆಸ್ಬಿಟ್ಟು.
ಹ್ಞೂ, ತೊಳ್ದು ತೊಳೆದು
ಹ್ಞೂ
ತಡಿ, ಅವಾಗ ಮಾಡ ಮಾಡ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬರ್ತೀನಿ ತಡಿ ಅಲ್ಲಿಗೆ.
ಎಟ್ಗೋದಿಲ್ಲ.
ವಾ ಹಾಂ.
ನಾನು ಕೊ ಮರ್ತು ಬಿಡ್ತೀನಿ. ಎಳ್ಳು ಕಡಲೆ ಬೀಜ ಹಾಕೊಂಡು ತಡಿ. ಅಪ್ಪ ಹ್ಞೂ,
ಈಗಲೇ ಹಾಕ್ಬೇಡ, ಆಮೇಲೆ ಹಾಕೊಂದಲ್ಲ
ನಾನು ಕೂಲಿಯರ್ ಬರಲ್ಲ, ಅವತ್ತಿಂದ ಅವತ್ತೇ ಕೊಟ್ಬಿಡ್ತೀನಿ ನಾನು.
ಅದೇ ಅಪ್ಪಾಜಿ ಮೆತ್ತದ ಆಮೇಲೆ
ನಾಳೆ ಬಾ ನಾಳೆ ಬಾ.
ಮಕ್ಚ ಕೈಯಲ್ಲಿ.
ಇಲ್ಲಿ.
ಹ್ಞೂ, ನಾನು ಜಾಗ್ರತೆ ಹೇಳಿ ಫೋನ್ ಮಾಡಿದ್ರು ಅರ್ಧಕ್ಕೆ ಬಂದು ದುಡಿಕೊಂಡು ಹೋಗ್ಬೇಕು ಅವರು. ನಾನು ನಾಳೆ ಬಾ ನಾಳೆ ಬಾ ಅಂತ ದುಡಿಯಲ್ಲ ಅಂತೀನಿ. ವಾ ಹಾಂ ಹ್ಞೂ ಅದೇ ನೀನು ಯಾರು ಕೊಡ್ತಾರೆ.
ಚಿಕ್ಕ ಚಿಕ್ಕದು ಇಷ್ಟಿಷ್ಟು ದಪ್ಪ ಉಂಡೆ ಮಾಡು, ಒಂದೊಂದು ಉಂಡೆ ತಿನ್ನಂಗ. ಆಮೇಲೆ ಆರತಿ ಮಾಡ್ಕೊಡ್ತಂಗೆ ನಾಲ್ಕು ಕಟ್ಟಿಟ್ಬಿಡಿ.
ಮತ್ತು ಮೈಲಾರಿ ಅಂತ ಹಂಗೆ ಮಾಡ್ಯಾಳಲ್ಲ ಮತ್ತೆ.
ಹ್ಞೂ.
ನೀ ಎರಡು ಕೆ ಜಿ ಕಡಲೆ ತರಿಸಿದ್ಲ ಏನೋ ಗೊತ್ತಿಲ್ಲ.
ಹ್ಞೂ.
ಸರ್ ಸರಿ ಮಾಡಿಟ್ಟೇಳು ಹುರ್ದಂಗೆ ಮಾಡ್ದಂಗೆ.
ಇಲ್ಲಿ ಸುಮ್ಮನೆ ಏನೋ ಲೆಕ್ಕಾಚಾರಕ್ಕೆ ಮಾಡಬೇಕು ಅಂತ ಮಾಡ್ತಾರಷ್ಟೇ, ದೇವ್ರು ಮಾಡಬೇಕು ಅಂತ ಏನು ಮಾಡಲ್ಲ.
ಹ್ಞೂ.
ಅಲ್ಲೋದ್ರೆ ತಾನೇ ನಿಮ್ಮದೇ ಪೂಜೆ ಮಾಡ್ಕೊ ಬರ್ತಾರ. ಬೇ ಬಿಸಿಲಿಗೆ ನೋಡ್ನದಲ್ಲೇ ಹಂಗೆ ಹಿಂಗೆ ಅನ್ಕೊಂಡು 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 ಎಲ್ಲ ಎದ್ದೆ ಬಂದರು.
ನೀಟಾಗಿ ಕಂಡ್ರೆ ಸಾಕು, ಆಗ ಮನ್ಸು ಮನ್ಸು ಚೇಂಜ್ ಆಗುತ್ತೆ.
ಹ್ಮ್ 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 ಹ್ಮ್.
ಆಮೇಲೆ ಇನ್ನ ಇನ್ನೊಂದು ಬ್ಯಾರದ್ ಹೇಳು.
ಅದೆಂತ ಹೂ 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 ಅಂತ ಅದೊಂದು ಹೇಳುವ.
ಓ ಓ ಏನ್ ಮಾಡ್ತೀಯಲ್ಲ ಅದ್ ಮಾಡು ಚಿನ್ನ.
ಅವಳ್ಯಾರ ಮೇಡಮ್ ಒಬ್ಳು ಕಾಲು ಎತ್ತದೋ, ಈ ಕೈ ಎತ್ತದೋ, ಹಿಂಗನ್ನೋದು ಅವೆಲ್ಲರೂ ಮಾಡ್ತಾಳೆ.
ಹ್ಮ್.
ಎಕ್ಸಸೈಸ್.
ಹೇಳ ಇನ್ನೊಂದ ಚೆನ್ನಾಗಿತ್ತದೊಳೆ ಆ ಈ ಡ್ಯಾನ್ಸ್ ಮಗ.
ಜ್ಞಾನ ಮೊದ್ಲಾಗ್ಬಿಟ್ಟು.
ಜಿಂಗಲ್ ಬ್ಯಾಲ್ ಜಿಂಗಲ್.
ಹಾ, ಅವಳು ಎಲ್ಲರ ಮುಂದೆನೂ ಮಾಡಲ್ಲ. ಒಂದ್ ವಾರ ಅಭ್ಯಾಸ ಆತಲ್ಲ, ಅದಕ್ ಮಾಡ್ತಾವಳ. ಇಲ್ಲ ಅಂದ್ರೆ ಅವಳು ಜಮ್ಮಯ್ಯ ಅಂದ್ರೆ ಯಾರ ಮುಂದೆನೂ ಹಂಗೆಲ್ಲ ಮಾಡಲ್ಲ.
ಅಮ್ಮ, ಈಗ ಜಿಂಗಲ್ ಜಿಂಗಲ್ ಮಾಮನ್ ಮಾಡ, ಚೆನ್ನಾಗ್ ಮಾಡ್ದೆವ್ವ.
ಅಯ್ಯ ಅಮ್ಮ, ಅದೆಂಥದ್ದು ಇನ್ನೊಂದು ಮಾಡಿದೆ? ಓಹೋ, ಅದಲ್ಲ ಕಣವ.
ಎಲ್ಲ ತಲ್ಮಟ ಕಟ್ಟಿಟ್ಟಿದೀಯ.
ಬಾಯ್.
ಜಿಂಗಲ್ ಮಾಮ್ ಜಿಂಗಲ್. ನಾನು ಕಲ್ಕೊಂಡೆ.
ಅವಳಿಗೆ ಆಯ್ಮೆಂಟ್ ಅಂತ ತಗೋ.
ಇಲ್ಲಡೆ ಇಲ್ಲಿ ಆಂಟಿ
ನಂಗೆ
ಏ ಕೊಡ, ಮೆನ್ನೆ ಬಸ್ತೇನೆ.
ಆಡೇಳ ನೋಡು.
ನಾನು ನಾನು ಕಲ್ಕತಿ ನಾನ್ ಕಲ್ಕತಿ ಬರವ ಮಗ.
ಅಯ್ಯ ಸಾರಿ, ನೆನ್ ಬಸ್ ಹಾಕ್ಬೇಕು. ಇದ ಹಾಕೊಂಡು ಗೋಡೆ ಇಲ್ಲಿ.
ಜಿಂಗಲ್ ಮಾಮಂದ
ಬೇಡ, ಹಾಕತ್ತೆ ಸ್ವಲ್ಪ ಬೇಡ, ಹಾಕತ್ತೆ ನೋಡಿ.
ಪುಟ್ಟಿ.
ಬೇಡ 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 ಬೇಡ.
ಏ ಅಮ್ಮ,
ನೀನ್ ನೀನ್ ಮಾಡಿದ್ನೆ ಅವಳು ಮಾಡ್ಸ್ಕೊತಾಳ, ಅವಳಿಗೂ ಒಂದ್ ಕೊಡು.
ತಗೋ.
ಜಿಂಗಲ್ ಮಾಮನ್ ಮಾಡೆ.
ಅಯ್ಯ ಅಯ್ಯ.
ಜಿಂಗಲ್ ಮಾಮ್ ಜಿಂಗಲ್ ಚೆನ್ನಾಗ್ ಮಾಡಿಲ್ಲ ಜಿಂಗಲ್ ಮಾಮ್.
ಇನ್ನು ವ್ಯವಹಾರ ಮಾಡುತ್ತೆ,
ಇದು ಮೆಹಂದಿ
ಹ್ಮ್.
ಅದಕ್ಕೆ ಖುಷಿ ಆದ್ರೆ ಮಾತ್ರ.
ಅಲ್ಲ. ಬೇಡ ಬೇಡ, ನೀನ್ ತಂದಿದ್ದೀನಿ, ಕೊಳಕಾಗಿದೆ.
ಮಾಡವ.
ಯಾವ್ದು ತಗೋಬೇಡ. ಬೇಡ ಬೇಡ, ನೆನ್ಪು ಬೇಡ ಬೇಡ ಬೇಡ.
ಜೇ ಜೇನು ಅವಳಿಗೂ ಒಂದ್ ಕೊಡ್ಬೇಕು. ಆ, ನೀನ್ ಒಬ್ಳೆ ಇಟ್ಕತಿ, ಅವಳು ಒಬ್ಳು ನೋಡ್ತಾಳ.
ಬಿಡ್ತಾಳೆ.
ನಾನು ನೆನ್ಪು ಹಚ್ಚಿದ್ರೆ ಅವ್ನು
ಬಾ
ಹ್ಮ್
ಮುಟ್ತಾನೆ ಇರ್ತಾನೆ.
ಉರ್ಬಣ
ಹ್ಮ್ ಎಂತದೋ ಇಲ್ಲ, ನೀರ್ ತಗೊಂಡ್ ಬಳಿತಾವಳೆ.
ಏ ಅಮ್ಮ, ಜಿಂಗಲ್ ಮಾಮ್ ಜಿಂಗಲ್. ಇನ್ನ ಇನ್ನೆಲ್ಲ ನೀನ್ ಅಲ್ಲಿಗೆ ಬೆಂಗ್ಳೂರ್ಗೆ ಹೋದ ಜಿಂಗಲ್ ಮಾಮ ಅಂತ.
ಆಗ ಮಾತಾಡಲ್ಲ ಅವಳು, ತಿರುಗು ನೋಡಲ್ಲ ಫೋನ್ ಕಡಿಕೆ.
ಹ್ಮ್.
ತಡಿಯಾಗಿ ನಿಂತು
ಬೋನಿ ಸುಮ್ಮನೆ ನಿನ್ ಕಡೆ ಅವಳೆ ಬಂದ್ ಕರಿತಾಳೆ.
ಅಲ್ಲ ಅಲ್ಲಿ.
ಇಲ್ಲಿದ್ದಾರೆ ಬನ್ನಿ.
ಅವ್ರೇನ್ ಕಳ್ರಾ?
ಕಾಲಲ್ಲ, ಗಾಯ ಆಗಿದೆ ಅವ್ರಿಗೆ.
ಆ ಗಾಯ ಆಗಿರೋರ್ಗೆ
ಅಲ್ಲೇ ಯಾವ
ಇಲ್ಲಯಾ?
ಅಲ್ಲೇ ಬಿದ್ದವ್ರಂತೆ.
ತಡೀರಿ ತಡೀರಿ ಕಾಕಿ. ಸಾಕು ಸಾಕು.
ಏ ಜಾಸ್ತಿ ಮಾಡ್ಬೇಡ ಕಲೆ.
ಅಯ್ಯೋ
ಮಂಜಮ್ ಜಾಸ್ತಿ ಪೇಷಂಟ್ ಆಗಿ ಇವತ್ತು ಹೋಗ್ ಮಗ.
ಹಾ, ಬೇಡ ಬೇಡ, ಕೊಡಿ ಕೊಡಿ, ಹಾಕೊಂತೀನಿ ಬೆಳಿಗ್ಗೆ ತನ. ಬನ್ನಿ, ಇನ್ನೂ ಯಾಕೆ ಬೇಡ ಸಾಕನಾಗಿದೆ.
ತಪ್ಪಲೆಲ್ಲ
ಇವಳು ಏನೋ ಕಿತಾಪತಿ ಮಾಡ್ತಾವಳ ಕಣವ, ಅದ್ರೊಳಗೆ ಸುಮ್ಮನೆ ಕೂತಿಲ್ಲ ಇವಳು. ಏನೋ ಮೈದಾ ಹಿಟ್ಟಲ್ಲಿ ಏನೋ ಮಾಡ್ತಾವಳೆ.
ನಾನು
ಹ್ಮ್
ಅರಮನೆ ಮಾಡ್ತಿರೋದು.
ಆ
ಮನೆ ಮಾಡ್ತಾಕೊಂಬರಲ್ಲ,
ನಾನು ಮನೆ ಕಟ್ಟುತ್ತಿರೋದು.
ಮನೆಯ ಬಾ ರಂಜಮ್ಮಂಗೆ ಇವಾಗ ಒಬ್ಬಿಟ್ಟು ಜೋಡಿಸ್ಕೊಡೋಣ.
ಗೊತ್ತೇ ಇಲ್ಲ. ಅರಮನೆ ಕಟ್ತಾವಳೆ ಇವಳು, ಏನೋ ಮಾಡಕ್ ಹೋಗಿರ.
ಹ್ಮ್
ಹುಣಸೆಹಣ್ಣು ಇನ್ನೊಂಚೂರು ಹಾಕು,
ಮೈದಾ ಹಿಟ್ಟೆಲ್ಲ ಖಾಲಿ ಆತಾ?
ಇನ್ನೊಂದೆರಡು ಆಯ್ತು.
ಅವಳಿಗೆ ಎಷ್ಟು ಹಾರಾಕನ?
ನೀನು ಹೆಂಗಾಗ್ತಿ ಹಂಗೆ.
ಆರನ್ನೇ ಹಾಕ್ತೇನೆ. ಅವಳು ವೇಸ್ಟ್ ಮಾಡಿದ್ರೆ ಆಮೇಲೆ ಕಷ್ಟ ಕಷ್ಟ.
ಕಷ್ಟ ಕಷ್ಟ ಕೇಳಿ ನೋಡು. ಚುಕ್ಕರ್ಗೆ ಸೊಪ್ಪಿಲ್ಲ ಹೋಗು. ನಿನ್ನ ಕಣ್ಣೋಳ ನಿನ್ನ ಮುಖದೋಳ.
ಏ ತಂಬಿಟ್ಟು ಹಾಕ್ಬೇಕಲ್ಲ, ಅದನ್ನ ನೆನ್ಕೊ, ಆಮೇಲೆ ಮರ್ತ್ಬಿಟ್ಟೆವು.
ಹ್ಞೂ ಹಾಕಡ.
ಬಾಯೇ ಬಿಡ್ತಾಳೆ ಆಮೇಲೆ.
ಹ್ಞೂ
ಏನೇ ಹಾಕೇ ಇಲ್ವಲ್ಲೇ ನನಗೆ. ಬಂದ
ಏನಂತವಳೆ?
ಅಪ್ಪ ನೀನು ಇಲ್ಲಿಗೆ ಬಾರಪ್ಪ, ನಾವು ಊರಿಗೆ ಬರೋದು ಬೇಡ, ನಾವು ಅಲ್ಲೇ ಇರ್ತೀವಿ. ನಂಗೆ ಇಲ್ಲಿರಕ್ಕೆ ಒಬ್ಳಿಗೆ ಭಯ ಆಗುತ್ತೆ, ನೀನು ಇಲ್ಲಿಗೆ ಬಾ.
ಹ್ಞೂ
ತಾತ
ಇದು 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 ಇದು
ಸುತ್ತ
ಹ್ಮ್
ಕೈ
ಹೋಗು ಮೇಕೆ.
ಹೋಗಿ ಕುತ್ಕೋಪ್ಪ.
ಹ್ಮ್
ಬಾಯಪ್ಪ.
ಬಾಯ್ ಮಗನೇ.
ಆಗ್ಲೇ ನಂಗೆ ತುಂಬಾ ಬೇಜಾರಾಗುತ್ತೆ, ಅಳುತ್ತೆ ಅಳ್ತೀನಿ ಅಂತಾರೆ ಬಂಗಾರಿ.
ಅವಳು ಮತ್ತೆ ಈಗ
ಹೋಗು ಹೋಗು, ಸುಡುತ್ತೆ ಅಂತ ಹಾಕೈತೆ.
ಸುಡುತ್ತೆ ಅಂತ ಹಾಕಿನಿ.
ಬಾಯ್.
ಕರ್ಕೊಂಡು ಹೋಗೋದಾಯ್ತು ಅಲ್ಲಿ.
ದುಡ್ಡು ಬೇಕಾ?
ಮುದ್ದೆ ಮಾಡ ಬರವ.
ದುಡ್ಡು ಬೇಕಾ?
ಅಲ್ಲ ದುಡ್ಡು ಯಾಕೆ ಕೇಳ್ತಿ ಚಿನ್ನ ನೀನು?
ಬೇಕಮ್ಮ.
ದುಡ್ಡು ನಂತ ಇಲ್ವಾ?
ಉಂಡಿಸ್ಕೊಂಡು ಹೋಗಿ ಕರ್ಕೊಂಬರೀವಂತೆ ಧರ್ಮ.
ಅಲ್ಲ ನೀನ್ ಯಾಕೆ ದುಡ್ಡು ಕೊಡ್ತೀಯ? ಏ ಅವೆಲ್ಲ ಕೊಡ್ಬೇಡ ಪ್ರಶಿ, ಸುಮ್ನಿರು. ಅಲ್ಲಿಗೆ ಬಂದಾಗ ಅವಳೆ ಉಂಡಿ ಉಳಿಗೆ ಹಾಕೊಂತ ಕೊಡಿವಂತ ಇಲ್ಲಿ ಏನ್ ಮಾಡ್ತಾಳೆ? ಸುಮ್ ಕುತ್ಕೋ. ಬೇಡ ಬೇಡ ಕಣಪ್ಪ,
ತೆಗಿಸ್ಕೊ ಬಿಡೇ ಹೋಗ್ಲಿ, ನೀನೇ ಇಸ್ಕೊಳ್ಳಿ ತಗೋ.
ಬೇಡ ಬೇಡ ಚಿನ್ನು, ನಂಗೆ ಬೇಡ, ನಮ್ಮಂತ ದುಡ್ಡೇ ಬೇಡ, ದುಡ್ಡಿದೆ ಬೇಡ.
ನಮ್ಮತ್ತ ದುಡ್ಡಿದೆ. ನೀನು ನಿನಗೆ ಏನು
ಕರ್ಕೊಂಡೋಗ್ರಿ ಕಳ್ಸಿರಂತ
ಕ್ವಾ
ತಿನ್ನ?
ಆಟನೇ ಬರ್ತಾಳೆ.
ಬೇಡ ಬೇಡ ಚಿನ್ನು.
ಏನಾರು ತಿನ್ನು ಕ್ವಾ ಹೊಡ್ಬಾ.
ಬೇಡ ಬೇಡ ಬೇಡ, ನನ್ನ ಹತ್ರ ಇದೆ ಇದೆ.
ತಗೊಳಪ್ಪ, ಏ ತಾಕಿ ತರಿಸ್ಕೊ ಡಾರ್ಕ್ ಫ್ಯಾಂಟಸಿ.
ಎಸಿ ಬಿಡ ಕೊಟ್ಟಿದ್ದ ಏನ್ ಮಾಡ್ತೀನಿ?
ಕರ್ಮ ಕರ್ಮ ಅಂತ.
ಬಾಯ್ ಬಾಯ್ ಬಾಯ್, ಚೆನ್ನಾಗಿ ಆಟ ಆಡ್ಕೋ.
ಬಾಯ್ ಬಾಯ್ ಬಾಯ್.
ಏನ್ ಬೇಕು ಅಂತ ಇಲ್ವಾ ತಾತ?
ನಿನ್ನ ಇದು ದುಡ್ಡಿಂದ ಲೋನ್ ಮಾಡ್ಕೊಂಡು ನಿನ್ನೆ ನಾನು ಹತ್ತಿರೋದು.
ಆಯ್ತು, ಏನ್ ಬೇಕು ಅಂತ ಕೇಳ್ತೈತ್ ನೋಡು.
ಹ್ಮ್
ಏನ್ ಬೇಕು?
ಅಂತ
ನನಗೆ ಡ್ಯಾಶ್ ಅಂತ ಸರ್ ನನ್ನ ತಂದಿದ್ದಲ್ಲ ಒಂದು ಪ್ಯಾಕೆಟ್.
ಅದು ಈ ಅಂಗಡಿಲಿ ಸಿಗಲ್ ಚಿನ್ನು, ಬೇರೆ ಏನಾರು ಬೇಕಾದ್ರೆ ಹೇಳು.
ಇನ್ ಬೇರೆ ಏನ್ ಬೇಕು ಹೇಳು.
ಏ ಸುಮ್ ಕುತ್ಕೋ, ಬರೀ ಚಾಕ್ಲೇಟ್ ಇರ್ತವೆ.
ಏ, ಚಾಕ್ಲೇಟ್ ಬೇಕವು ಬೇಡ ಅವು.
ಇನ್ನೇನ್ ಬೇಕಮ್ಮ?
ಚಾಕ್ಲೇಟ್.
Juice, mango.
ಒಂದ್ ಮಾಜಾದು ಸ್ಲೈಸ್ ಒಂದ್ ಹತ್ತು ರೂಪಾಯಿಂದ ಹತ್ತು ಕೊಟ್ಟು ಕಳ್ಸು, ದೊಡ್ಡದಲ್ಲ ಚಿಕ್ಕದು.
ಹಾ ಆಯ್ತು.
ಹ್ಞೂ ಚಿಕ್ಕ ಪ್ಯಾಕೆಟಲ್ಲಿ ಬರ್ತಾವಲ್ಲ, ಡೇಟ್ ನೋಡ್ಕೊಂಡು ಅಂಥದ್ದು ಒಂದ್ ತಗೋಬಾ, ಹತ್ತು ದೊಡ್ಡವು ತರಬೇಡ.
ಬಾಯ್ ಮಾಡಪ್ಪ.
ಬಾಯ್. ಹೋಯ್ತು ಅಪ್ಪ.
ಈಗ ಖುಷಿ, ಈಗ ಖುಷಿ ಖುಷಿ.
ಹೋಗ್ಲಿ ಬಿಡು, ನನ್ಗೇನು.
ಹೋಗ್ತಿಲ್ಲಾನು? ಓ ನೀ ಬಿಡು.
ದುಡ್ಡು ಯಾಕೆ ಇಸ್ಕೊಂಡೆ ಚಿನ್ನ? ಹಂಗೆಲ್ಲ ದುಡ್ಡು ಇಸ್ಕೋಬಾರ್ದು.
ಅದು ನನಗೆ ಏನಾದ್ರು ತಿನ್ನಕ್ ಬೇಕಲ್ಲ.
ಓ ನಿನ್ಗೇನ್ ತಿನ್ನಕ್ಕಿಲ್ಲೇನಿಲ್ವಾ? ತಾತ ತಂದ್ಕೊಡಲ್ ದಿನಲ್ವೇ?
ಅಮ್ಮ ಬೇಕು.
ಹ್ಮ್ ಹೋಗು ಮತ್ತೆ ಅಪ್ಪನ ಜೊತೆ.
ಅಪ್ಪ ಇಲ್ಲ.
ಅಲ್ಲ ಹೋಗಲ್ಲ ಅಪ್ಪನ ಜೊತೆ, ತಾತನ ಜೊತೆ ಹೋಗ್ಬಿಟ್ಟು ಕಳ್ಸ್ಕೊಟ್ಟು ಬರ್ಬೇಕು ತಾನೆ.
ನಂಗೆ ಅಪ್ಪನೇ ಬೇಕು.
ಅಪ್ಪನೇ ಬೇಕಾ?
ಬರ್ಬೇಕು ಅಪ್ಪ. ಇವ- ನಂಗೆ ಅಪ್ಪ ಇರಕ್ಕಾಗಲ್ಲ ಇವತ್ತು ಹೋಗೋದು ನಾನು ಅಳ್ತಿದ್ದೀನಿ.
ಅಯ್ಯ ದುಡ್ಡಂಗೆಲ್ಲ ಮಾಡ್ಬಾರ್ದು ಸಾಮಿ ಅದು. ಈಗ ಹಂಗಾರೆ ಅಪ್ಪನ ಜೊತೆ ಹೋಯ್ತೀಯ ನೀನು?
ನೋಡಿ, ಇವತ್ತು ಆಗಲ್ಲ, ನಮ್ಮ ಅಪ್ಪ ಬರುತ್ತೆ.
ಇವತ್ತು ಬರಲ್ಲ, ನಮ್ಮನ್ ಕರ್ಕೊಂಡು ಹೋಗಕ್ ಬರುತ್ತಲ್ಲ ಅವತ್ತು ಬರುತ್ತೆ. ಇಲ್ಲಾಂದ್ರೆ ಅಪ್ಪನ ಜೊತೆ ಹೋಗು.
ಮಮ್ಮಿ ನಂಗೆ ಕರ್ಕೊಂಡು. ಹ್ಮ್ ಮನೇಲಿ
ಹ್ಮ್ ಹ್ಮ್
ನಾಗೋ ನಾಗೆ.
ಹ್ಮ್ ಸೂಪರ್ ಆಗಿದೆ.
ನೀನಲ್ಲ, ಮಮ್ಮಿನ.
ಹ್ಮ್. ಹೋಗ, ನಿಮ್ ಭೂಮಿ ತಕ ಹೋಗೆ.
ಚಾಕೋಬಾರ್ ಐಸ್ ಕ್ರೀಮ್ ಅದು.
Ice cream.
ಹ್ಮ್ ಇದು ಕ್ಯಾಂಡಿ ಕುಲ್ಫಿ.
ಕುರೆ ಕುರೆ ಹೋಗಿ.